ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ಪರಿಶುದ್ಧಾತ್ಮನ ಮುಖಾಂತರ ನಮ್ಮ ಹೃದಯದೊಟ್ಟಿಗೆ ಮಾತನಾಡಿ ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ಧ್ಯಾನ ಸೈತಾನ ನಮ್ಮನ್ನು ಹೇಗೆ ಮೋಸಗೊಳಿಸುತ್ತಾನೆ, ಹೇಗೆ ವಂಚಿಸುತ್ತಾನೆ ಅಂತ. ಕರ್ತನಲ್ಲಿ ಪ್ರಿಯರೇ, ನಮಗೆ ಚೆನ್ನಾಗಿ ಗೊತ್ತು, ನಮ್ಮ ಶತ್ರು, ನಮ್ಮ ವೈರಿ ಸೈತಾನ ಅಂತ. ಪ್ರಿಯರೇ, ಈ ದುಷ್ಟ ಸೈತಾನ ಪ್ರತಿದಿನ ಪ್ರತಿ ಕ್ಷಣ ನಮ್ಮನ್ನು ದೇವರಿಂದ ಅಗಲಿಸುವಂತಹ ಪ್ರಯತ್ನ ಸತತವಾಗಿ ಮಾಡುತ್ತಲೇ ಇರುತ್ತಾನೆ. ಯಾವುದಾದರೂ ಒಂದು ರೀತಿಯಲ್ಲಿ ನಮ್ಮನ್ನು ಸದಾ ಮರಳುಗೊಳಿಸಲು ಸಿದ್ಧವಾಗಿರ್ತಾನೆ. ಆತನಲ್ಲಿರುವಂತಹ ಅನೇಕ ದುಷ್ಟ ಆಸೆಗಳನ್ನು, ಆಮಿಷಗಳನ್ನು ಒಡ್ಡುತ್ತಲೇ ಇರುತ್ತಾನೆ. ಅವನಿಗೆ ಬೇಕಾಗಿರೋದಿಷ್ಟೇ, ದೇವರಿಂದ ನಾವು ದೂರ ಆಗಬೇಕು. ಈ ಒಂದು ಕಾರಣಕ್ಕೋಸ್ಕರ ದೇವರ ಕೃಪೆ ನಮ್ಮ ಮೇಲಿಂದ ತಪ್ಪಿಸ್ಬೇಕು, ಅಥವಾ ನಾವು ಆತನ ಕೈ ಹಿಡಿದಿದ್ದೀವಿ, ತಂದೆ ದೇವರು ನಮ್ಮ ಕೈಯನ್ನು ಹಿಡಿದಿದ್ದಾರೆ, ಈ ಒಂದು ಉತ್ತಮವಾದ ಸಂಬಂಧದಿಂದ ನಮ್ಮನ್ನು ಬೇರ್ಪಡಿಸಬೇಕು. ಇದು ಸೈತಾನನಿಗೆ ಬೇಕಾಗಿರುವಂಥದ್ದು. ಹಂಗಾಗಿ ಪ್ರತಿದಿನ ಪ್ರತಿ ಕ್ಷಣ ಅನೇಕ ವಿಧಗಳಲ್ಲಿ ಸದಾ ಅವನು ನಮ್ಮನ್ನ ದೇವರಿಂದ ದೂರ ಮಾಡುವಂಥ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಹಾಗಾಗಿ ಇವತ್ತು ಹೇಗೆಲ್ಲ ಸೈತಾನ ನಮ್ಮನ್ನು ವಶಪಡಿಸಿಕೊಳ್ತಾನೆ, ಹೇಗೆಲ್ಲ ಯಾವೆಲ್ಲ ದಾರಿಗಳಿಂದ ಸೈತಾನ ನಮ್ಮನ್ನ ದೇವರಿಂದ ದೂರ ಮಾಡ್ತಾನೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಆಸೆ, ಆಸೆಗಳ ಮುಖಾಂತರ, ಆಸೆಗಳು ಆಮಿಷಗಳು ಒಡ್ಡೋದ್ರ ಮುಖಾಂತರ. ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ಬೈಬಲ್ನಲ್ಲಿ ನಮಗೆ ಹವ್ವಳು. ಕರ್ತನಲ್ಲಿ ಪ್ರಿಯರೇ, ಈ ಕುಯುಕ್ತಿಯುಳ್ಳಂತಹ ಸರ್ಪ ನಯವಾಗಿ ನಾಜೂಕಾಗಿ ಹವ್ವಳಿಗೆ ಈ ಮರದ ಹಣ್ಣನ್ನು ತಿಂದರೆ ನೀವು ದೇವರಂತೆ ಆಗುವಿರಿ ಅಂತ ಹೇಳಿ ವಂಚಿಸುತ್ತೆ. ಹವ್ವಳು ಆ ಸರ್ಪದ ವಂಚನೆಗೆ ಬಲಿಯಾಗ್ತಾಳೆ. ಹಣ್ಣನ್ನು ದೃಷ್ಟಿಸಿ ನೋಡ್ತಾಳೆ, ನೋಡೋದಕ್ಕೆ ಎಷ್ಟೋ ರಮ್ಯವಾಗಿ, ತಿನ್ನೋದಕ್ಕೆ ಉತ್ತಮವಾಗಿಯೂ ಇದೆ ಅಂತ ಹೇಳಿ ಸೈತಾನನು ಹೇಳಿದಂತಹ ವಂಚನೆ ಮಾತುಗಳಿಗೆ ತಲೆಬಾಗಿ ಆ ಹಣ್ಣನ್ನು ತೆಗೆದುಕೊಂಡು ತಿಂತಾಳೆ. ತಿಂದು ಆದಾಮನಿಗೂ ಕೊಟ್ಬಿಡ್ತಾಳೆ.
ಇಲ್ಲಿ ಗಮನಿಸ್ರಿ, ತಿನ್ನಲು ಬಾರದು, ಮುಟ್ಟಲು ಬಾರದು ಅಂತ ದೇವರು ಹೇಳಿದ ಮಾತಿಗೆ ಕಿವಿಗೊಡದೆ ಸೈತಾನನ ವಂಚನೆ ಮಾತುಗಳಿಗೆ ಹವ್ವಳು ಬಲಿಯಾಗ್ತಾಳೆ. ಇದೇ ರೀತಿಯಾಗಿ ನಮ್ಮ ಜೀವನದಲ್ಲೂ ನಮಗೆ ಅನೇಕ ಆಸೆ ಆಮಿಷಗಳನ್ನ ಒಡ್ಡಿ ವಂಚಿಸುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಸಹ ಪ್ರತಿದಿನ ದೇವರ ವಾಕ್ಯಗಳನ್ನ ಕೇಳ್ತಾನೆ ಇರ್ತೀವಿ, ಓದ್ತಾನೆ ಇರ್ತೀವಿ. ಅಪ್ಪ, ನಾನು ನಿನ್ನ ಮೇಲೇನೆ ನಂಬಿಕೆ ಇಟ್ಟಿದ್ದೀನಿ ಅಂತ ಹೇಳ್ತಾನೆ ಇರ್ತೀವಿ. ಆದ್ರೂ ದೇವರಿಂದ ನಮ್ಮನ್ನ ದೂರ ಮಾಡೋದಕ್ಕೆ ಸೈತಾನ ಶತ ಪ್ರಯತ್ನ ಮಾಡ್ತಾನೆ ಇರ್ತಾನೆ. ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಜೀವಿಸುತ್ತಿರುವಂತಹ ನಮಗೂ ಸಹಿತ ಸೈತಾನನು ಇದೇ ರೀತಿಯಾಗಿ ಆಸೆ ಆಮಿಷಗಳನ್ನ ಒಡ್ಡಿ ವಂಚಿಸುತ್ತಾನೆ. ಕಣ್ಣಿನಾಶೆ, ಬದುಕು ಬಾಳಿನ ಡಂಬ, ಈ ವಿಷಯಗಳಲ್ಲಿ ಸದಾ ಎಚ್ಚರಿಕೆಯಾಗಿರ್ರಿ, ಸದಾ ಎಚ್ಚರಿಕೆಯಾಗಿರ್ರಿ. ಪ್ರತಿಯೊಂದು ವಿಷಯಕ್ಕೂ, ಪ್ರತಿಯೊಂದು ಕೆಲಸದ ಪ್ರಾರಂಭಕ್ಕೂ ಪ್ರಾರ್ಥನೆ ಮಾಡಿ ಮುಂದುವರಿರಿ, ಪ್ರಾರ್ಥಿಸಿ ಮುಂದುವರಿರಿ. ಆಗ ಆ ಸೈತಾನನ ವಂಚನೆಗೆ ನಾವು ಸಿಕ್ಕಿ ಬೀಳದೆ ರಕ್ಷಿಸಲ್ಪಡೋದಕ್ಕೆ ಸಹಾಯ ಆಗುತ್ತೆ. ದೇವರು ನಿಮ್ಮನ್ನ ರಕ್ಷಿಸಲಿ. ಎರಡನೇದಾಗಿ ಭಯ ಹುಟ್ಟಿಸ್ತಾನೆ, ದ್ವೇಷ ಹುಟ್ಟಿಸ್ತಾನೆ. ಕರ್ತನಲ್ಲಿ ಪ್ರಿಯರೇ, ಈ ಲೋಕದಲ್ಲಿ ಜೀವಿಸುತ್ತಿರುವಂತಹ ನಮಗೆ ದೇವರು ಕೊಟ್ಟಿರುವಂತಹ ಈ ಲೋಕ ಅಂದ್ರೆ ಭೂಲೋಕ ಸಂಬಂಧಗಳಿಂದಲೇ ಭಯವನ್ನು ಹುಟ್ಟಿಸ್ತಾನೆ. ಅಂದ್ರೆ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಹೆಂಡತಿ, ಮಕ್ಕಳು, ಹೀಗೆ ಅನೇಕ ಸಂಬಂಧಗಳನ್ನೇ ಇವುಗಳನ್ನೇ ಜೊತೆಯಾಗಿಟ್ಕೊಂಡು ಇವುಗಳನ್ನು ಉಪಯೋಗಿಸ್ಕೊಂಡು ನಮಗೆ ಭಯ ಹುಟ್ಟಿಸ್ತಾನೆ ಮತ್ತೆ ದ್ವೇಷನೂ ಸಹಿತ ಹುಟ್ಟಿಸ್ತಾನೆ. ಈಗ ಒಂದು ರೀತಿಯಲ್ಲಿ ಭಯ ಹುಟ್ಟಿಸೋದು ಅಂತಂದ್ರೆ, ನಾವು ಯಾರನ್ನ ಈ ಲೋಕದಲ್ಲಿ ಆ ತುಂಬಾ ಹತ್ರ ಅಂತ ತಿಳ್ಕೊಂಡಿರ್ತೀವಿ, ತುಂಬಾ ಪ್ರೀತಿಸ್ತಿರ್ತೀವಿ, ಅಂಥವ್ರನ್ನ ಮುಂದಿಟ್ಕೊಂಡು ಅಂಥವ್ರಿಗೆ ಏನೋ ಒಂದು ತೊಂದರೆ ಕೊಟ್ಟು ಅದ್ರ ಮುಖಾಂತರ ನೋಡ್ದ ಇಂಥವ್ರಿಗೆ ತೊಂದರೆ ಆಯಿತು, ದೇವ್ರು ಉಳ್ಸಿದ್ರಾ, ದೇವ್ರು ಮಾಡಿದ್ರ, ದೇವ್ರು ನಿನ್ನ ಸಹಾಯಕ್ಕೆ ಬಂದ್ರ, ದೇವ್ರು ಕಾಪಾಡಿದ್ರ, ಈ ರೀತಿಯಾಗಿ ಒಂದು ಭಯ ಹುಟ್ಟಿಸೋವಂಥದ್ದು. ಮತ್ತೆ ದ್ವೇಷ ಹುಟ್ಟಿಸೋದು ಅಂತಂದ್ರೆ ಈ ಒಂದು ಸಂಬಂಧಗಳ ಮಧ್ಯೆ ಜಗಳಗಳನ್ನು ತಂದು ಹಾಕುವಂಥದ್ದು. ಎಷ್ಟೇ ಏನೇ ಸಮಾಧಾನವಾಗಿ ಹೋಗ್ಬೇಕು ಅಂತ ಇದ್ದಾಗ್ಯೂನು ಆ ಸಮಾಧಾನನ ನಾವು ಪಡ್ಕೊಳ್ಳೋದಿಕ್ಕೆ ಅವನು ಅವಕಾಶ ಮಾಡಿಕೊಡೋದಿಲ್ಲ. ದ್ವೇಷ ಹುಟ್ಟಿಸ್ತಾ ಇರ್ತಾನೆ. ಏನಂದ್ರೆ, ನೋಡ್ದ ನೀನ್ ಎಷ್ಟು ಚೆನ್ನಾಗಿ ಎಷ್ಟು ಒಳ್ಳೆ ರೀತಿಯಾಗಿ ನೋಡ್ಕೊಂಡ್ರು ನೋಡ್ದ ಇವ್ರ ಹತ್ರ ನಿನ್ ನಿನ್ ಮೇಲೆ ಬೆಲೆ ಇಲ್ಲ, ನಿನ್ ಬೆಲೆ ಇವ್ರಿಗೆ ಗೊತ್ತಿಲ್ಲ, ನೀನ್ ಎಷ್ಟೇ ಇವ್ರಿಗೆ ಒಳ್ಳೇದ್ ಮಾಡಕ್ ಹೋದ್ರು ಇವ್ರು ಕೇಳಿಸ್ಕೊಳ್ಳಲ್ಲ, ಅದಕ್ಕೆ ಇವ್ರು ಅರ್ಹರಲ್ಲ, ನೀನ್ ಇವರಿಂದ ದೂರ ಹೊಟ್ಟೋಗು, ಇವ್ರನ್ನ ಬಿಟ್ಟು ಹೊಟ್ಟೋಗು, ಇವ್ರನ್ನ ದ್ವೇಷಿಸು. ಈ ರೀತಿಯಾದಂತಹ ದುರಾಲೋಚನೆಗಳನ್ನ ಹುಟ್ಟು ಹಾಕ್ತಾನೆ ಸೈತಾನ.
ಇದ್ಯಾವುದು ದೇವ್ರು ಮಾಡುವಂಥ ಕಾರ್ಯ ಅಲ್ಲ. ಎಚ್ಚರವಾಗಿರ್ರಿ. ಪ್ರತಿಯೊಂದು ವಿಚಾರದಲ್ಲೂ ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಆ ದಿನಕ್ಕೆ ಹೆಜ್ಜೆ ಇಡ್ರಿ. ಪ್ರತಿಯೊಂದು ವಿಷಯದಲ್ಲೂ ನೀವು ಇರೋ ಜಾಗದಲ್ಲೇ, ನೀವು ಕೂತಿರೋ ಜಾಗದಲ್ಲೇನೆ ಆ ಕ್ಷಣದಲ್ಲೇ ಸ್ವಾಮಿನ ಕರೀರಿ. ಅಪ್ಪ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ದಾರಿ ಕಾಣಿಸ್ತಾ ಇಲ್ಲ, ಮನಸ್ಸಲ್ಲಿ ದುರಾಲೋಚನೆಗಳು ಸ್ಟಾರ್ಟ್ ಆಗಿದೆ, ನನಗೆ ಸಹಾಯ ಮಾಡುವಂತ ಫಸ್ಟ್ ಕೂತಿರೋ ಜಾಗದಲ್ಲೇ, ನಿಂತಿರೋ ಜಾಗದಲ್ಲೇ ಎಲ್ಲಿದ್ರೂ ಪ್ರಾರ್ಥನೆ ಮಾಡ್ರಿ. ಆವಾಗ ಸರಿಯಾದ ದಾರಿ ದೇವರು ಖಂಡಿತ ತೋರಿಸ್ತಾರೆ. ನೆಕ್ಸ್ಟ್, ಬೈಬಲ್ನಲ್ಲಿರುವಂತಹ ವಾಕ್ಯಗಳನ್ನ ಹಿಡಿದು ಅದರ ಮೂಲಕವಾಗಿ ವಂಚಿಸ್ತಾನೆ. ಉದಾಹರಣೆಗೆ ಯೇಸುಸ್ವಾಮಿಯನ್ನು ಶೋಧಿಸಿದ ರೀತಿಯಲ್ಲಿ, ಇಲ್ಲಿಂದ ಕೆಳಗೆ ಬೀಳು ನೀನು, ನಿನ್ನ ಕಾಲು ಕಲ್ಲಿಗೆ ತಗಲ್ದಂತೆ ಆತನ ದೂತರು ಬಂದು ಕಾಪಾಡ್ತಾರೆ ಅಂತ ವಾಕ್ಯದಲ್ಲಿ ಬರ್ದೈತಲ್ಲ, ಬೀಳು ಮತ್ತೆ. ಅವಾಗ ಯೇಸುಸ್ವಾಮಿ ಏನ್ ಹೇಳ್ತಾರೆ? ನಿನ್ನ ದೇವರಾದ ಯೆಹೋವನನ್ನು ಪರೀಕ್ಷಿಸಬಾರದು ಅಂತ ಐತೆ. ಅವರು ಉತ್ತಮವಾಗಿ ಆಲೋಚನೆ ಮಾಡಿ ಸೈತಾನನನ್ನ ವಾಕ್ಯಗಳ ಮುಖಾಂತರ ಎದುರಿಸ್ತಾರೆ. ಯಾರು? ಯೇಸುಸ್ವಾಮಿ. ವಾಕ್ಯಗಳ ಮುಖಾಂತರ ಯೇಸುಸ್ವಾಮಿನ ಸೈತಾನನು ಶೋಧಿಸ್ತಾನೆ, ವಂಚಿಸ್ತಾನೆ. ಆದರೆ ಅದೇ ವಾಕ್ಯಗಳ ಮುಖಾಂತರನೇ ಯೇಸುಸ್ವಾಮಿ ಆ ಸೈತಾನನನ್ನ ಜಯಿಸ್ತಾರೆ. ಕರ್ತನಲ್ಲಿ ಪ್ರಿಯರೇ, ಇದೇ ರೀತಿಯಾಗಿ ಇದೇ ರೀತಿಯಾಗಿ ಅನೇಕ ವಾಗ್ದಾನ ವಚನಗಳನ್ನ, ಆಶೀರ್ವಾದ ವಚನಗಳನ್ನ ಹಿಡಿದು ಸೈತಾನ ನಮ್ಮನ್ನ ವಂಚಿಸ್ತಾನೆ. ಯೇಸುಸ್ವಾಮಿಯನ್ನ ವಂಚಿಸ್ದ ಅನ್ನೋ ವಿಷಯನ ನಾವು ತಿಳ್ಕೊಂಡಿದ್ರೆ ಸಾಲ್ದು, ಅದೇ ರೀತಿಯಾಗಿ ಅವನು ನಮ್ಮನ್ನು ಸಹಿತ ವಂಚಿಸುತ್ತಾನೆ. ವಾಗ್ದಾನ ವಚನಗಳನ್ನ, ಆಶೀರ್ವಾದ ವಚನಗಳನ್ನ ಹಿಡಿದು ವಂಚಿಸ್ತಾನೆ. ಹಾಗಾಗಿ ನಾವು ಅದೇ ವಾಗ್ದಾನ ವಚನಗಳನ್ನ ಹಿಡಿದು ಅವನನ್ನ ಎದುರಿಸೋದಕ್ಕೆ ಸಿದ್ಧವಾಗಿರಬೇಕು. ಯಾವುದೇ ಕಾರಣಕ್ಕೂ ಅವನು ಕೊಡುವಂತಹ ದುಷ್ಟ ಆಲೋಚನೆಗಳಿಗೆ ನಾವು ಬಲಿಯಾಗಬಾರದು. ದೇವರ ಮೇಲೆ ಅಪನಂಬಿಕೆ ಬರೋ ರೀತಿಯಲ್ಲಿ ನಮ್ಮನ್ನ ವಂಚಿಸ್ತಾನೆ. ನಮ್ಮ ಹೃದಯಗಳಲ್ಲಿ ಕೆಟ್ಟ ಕೆಟ್ಟ ದುಷ್ಟ ಆಲೋಚನೆಗಳನ್ನು ಹುಟ್ಟಿ ಹಾಕ್ತಾನೆ. ನೀನ್ ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ನೀನು ಎಷ್ಟೇ ದೇವರಿಗೆ ಭಯಭಕ್ತಿ ಉಳ್ಳವಳಾಗಿದ್ರು ದೇವರು ನಿನ್ನ ಪ್ರಾರ್ಥನೆನ ಕೇಳಲ್ಲ, ನಿನಗೆ ಒಳ್ಳೇದು ದೇವರು ಮಾಡಲ್ಲ, ನಿನಗೇನೂ ಗತಿ ಇಲ್ಲ, ಎಲ್ಲರೂ ನಿನ್ನನ್ನು ದ್ವೇಷ ಮಾಡ್ತಾರೆ, ನೀನು ಎಷ್ಟೇ ಒಳ್ಳೇದು ಮಾಡಿದ್ರೂ ಜನ ನಿನ್ನ ಇಷ್ಟಪಡೋದಿಲ್ಲ, ಜನ ನಿನ್ನನ್ನು ದ್ವೇಷಿಸ್ತಾರೆ, ನೀನು ಇರೋದೇನಕ್ಕೆ, ನೀನು ಸತ್ತೋಗು, ನಿನಗೋಸ್ಕರ ಇಲ್ಲಿ ಯಾರೂ ಇಲ್ಲ, ಈ ರೀತಿಯಾದಂಥ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಸೈತಾನ ನಮ್ಮಗಳ ಜೀವನದಲ್ಲಿ, ನಮ್ಮಗಳ ಆಲೋಚನೆಗಳಲ್ಲಿ ತಂದು ಹಾಕ್ತಾನೆ. ಹಾಗಾಗಿ ದಯಮಾಡಿ ಎಚ್ಚರವಾಗಿರ್ರಿ, ಎಚ್ಚರವಾಗಿರ್ರಿ, ಪ್ರತಿದಿನ ಪ್ರತಿ ಕ್ಷಣ ಎಚ್ಚರವಾಗಿರ್ರಿ. ಸೈತಾನನ ಕುತಂತ್ರಗಳನ್ನು ದೇವರ ವಾಕ್ಯದ ಮುಖಾಂತರನೇ ನಾವು ತುಳಿಬೇಕು. ಕರ್ತನಲ್ಲಿ ಪ್ರಿಯರೇ, ಈ ವಿಚಾರಗಳಲ್ಲಿ ಎಚ್ಚರವಾಗಿರ್ರಿ. ನಾಳಿನ ಸಂಚಿಕೆಯಲ್ಲಿ ಸೈತಾನನನ್ನು ನಾವು ಹೇಗೆ ಜಯಿಸ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಸೈತಾನ ಹೇಗೆಲ್ಲ ನಮ್ಮನ್ನ ವಂಚಿಸ್ತಾನೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾಳೆ ಸೈತಾನನನ್ನು ನಾವು ಹೇಗೆ ಜಯಿಸ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆತನ ಕೃಪೆ ಶಾಶ್ವತವಾಗಿ ನಿಮ್ಮೆಲ್ಲರ ಜೊತೆ ಇರಲಿ. ಆಮೇನ್.